ಮಾರ್ಚ್ ಇಪ್ಪತ್ತು ಸಾವಿರದ ಎಂಟುನೂರ ಅರವತ್ತ್ಮೂರರಲ್ಲಿ ಅಮೆರಿಕದ ಒಕ್ಕೂಟದ ಅತ್ಯಂತ ಶಕ್ತಿಶಾಲಿ ಯುದ್ಧ ನೌಕೆಯಾದ ಎಸ್ ಎಸ್ ಜಾರ್ಜಿನಿಯಾ ಹಡಗು ಅಂದಿನ ಕಾಲದಲ್ಲಿ ಒಂದು ಮಿಲಿಯನ್ ಡಾಲರ್ಗಿಂತ ಹೆಚ್ಚು ಮೌಲ್ಯದ ಯುದ್ಧ ಸಾಮಗ್ರಿಗಳು, ಔಷಧಿಗಳು ಮತ್ತು ಆಹಾರ ಪದಾರ್ಥಗಳೊಂದಿಗೆ ತನ್ನ ಮೊದಲ ಯಾನದಲ್ಲೇ ನಾಶಗೊಂಡಿದ್ದು ಇದೇ ದಿನ. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹುಚ್ಚು ಆಜ್ಞೆ ಎಂದು ಹೇಳುವ ನೀರೋ ಡಿಕ್ರಿಯನ್ನು ಹೊರಡಿಸಿದ ಹಿಟ್ಲರ್ ಜರ್ಮನಿಯ ಎಲ್ಲ ಕೈಗಾರಿಕೆಗಳು, ಮಿಲಿಟರಿ ನೆಲೆಗಳು, ಅಂಗಡಿಗಳು, ಸಂಚಾರ ಮತ್ತು ಸಂಪರ್ಕ ವ್ಯವಸ್ಥೆಗಳನ್ನೆಲ್ಲವನ್ನು ನಾಶಗೊಳಿಸಲು ಆದೇಶಿಸಿದ್ದು ಇದೇ ದಿನ. ಎರಡ್ ಸಾವಿರದ ಏಳರಲ್ಲಿ ಸೆಂಟ್ ಲೂಸಿಯಾದಲ್ಲಿ ನಡೆದ I C C ವಿಶ್ವಕಪ್ನಲ್ಲಿ ಏಕದಿನ ಪಂದ್ಯಗಳ ಇತಿಹಾಸದಲ್ಲೇ ಗರಿಷ್ಠ ರನ್ ಅಂದ್ರೆ ಇನ್ನೂರ ಐವತ್ತೇಳು ರನ್ ಅಂತರದ ಜಯಗಳಿಸುವ ಮೂಲಕ ಭಾರತ ದಾಖಲೆಯನ್ನು ಸೃಷ್ಟಿ ಮಾಡ್ತು. ಇದ್ರ ಜೊತೆಗೆ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಮೊತ್ತವನ್ನು ಗಳಿಸ್ತು, ಅಂದ್ರೆ ನಾನ್ನೂರ ಹದಿಮೂರು ರನ್ಗಳನ್ನ ಅವತ್ತು ಭಾರತ ಗಳಿಸ್ತು. ಕೊನೆ ಹತ್ತು ಓವರ್ಗಳಲ್ಲಿ ನೂರ ಮೂವತ್ತಾರು ರನ್ ಗಳಿಕೆಯ ದಾಖಲೆಯನ್ನು ಸಹ ಅವತ್ತು ಭಾರತ ನಿರ್ಮಿಸುತ್ತೆ. ವಿಶ್ವದ ಮಹಾ ಕ್ರಿಕೆಟ್ ಸಮರಗಳಲ್ಲಿ ಇಪ್ಪತ್ತೈದು ಸಿಕ್ಸರ್ಗಳನ್ನು ಸಿಡಿಸಿದಂತಹ ಆಸ್ಟ್ರೇಲಿಯಾದ ರಿಕಿ ಪಾಯಿಂಟಿಂಗ್ ದಾಖಲೆಯ ಸರಿಗಟ್ಟುವ ಮೂಲಕ ಸೌರವ್ ಗಂಗೂಲಿ ಇನ್ನೊಂದು ದಾಖಲೆ ಸೃಷ್ಟಿಸಿದರು. ಒಂದೇ ಪಂದ್ಯದಲ್ಲಿ ಹದಿನೆಂಟು ಸಿಕ್ಸರ್ ಗಳಿಸಿದ ದಕ್ಷಿಣ ಆಫ್ರಿಕಾದ ದಾಖಲೆಯನ್ನು ಸಹ ಭಾರತ ಮುರಿಯುತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಭ್ರಷ್ಟಾಚಾರವುಳ್ಳ ವಿಶ್ವದ ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ಭಾರತವು ಎಪ್ಪತ್ತೆರಡನೇ ಸ್ಥಾನದಲ್ಲಿದೆ ಎಂದು ಟ್ರಾನ್ಸ್ಪರೆನ್ಸಿ ಇಂಟರ್ನ್ಯಾಷನಲ್ ಸಂಸ್ಥೆ ಇತ್ತೀಚೆಗೆ ಬಿಡುಗಡೆ ಮಾಡಿರುವ ಭ್ರಷ್ಟಾಚಾರ ಗ್ರಹಿಕಾ ವಿಷಯ ಸೂಚಿ ವರದಿ ತಿಳಿಸಿದೆ. ಈ ವಿಚಾರವು ಇಂದು ಲೋಕಸಭೆಯಲ್ಲಿ ಪ್ರಸ್ತಾಪಗೊಂಡಿದ್ದು ಇದೇ ದಿನ. ಎರಡ್ ಸಾವಿರದ ಎಂಟರಲ್ಲಿ karnataka ಕೃಷಿ ಉತ್ಪನ್ನ ಮಾರುಕಟ್ಟೆ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೆಂಟರ ತಿದ್ದುಪಡಿಗೆ ರಾಜ್ಯ ಸರ್ಕಾರದ ಅನುಮೋದನೆ ದೊರಕಿ ರಾಜ್ಯಾದ್ಯಂತ ಜಾರಿಗೆ ಬಂದಿದ್ದು ಇದೇ ದಿನ.